ಓಪಿ ಸರ್ ನಿನ್ನೆ ನಾನು ನೋಡಿದೆ ತಾವು ನಮ್ಮ ಭೀಮಾ ಸಿನಿಮಾ ಬಗ್ಗೆ ಪ್ರಸ್ಪಿಟಲ್ಲಿ ಮಾತಾಡಿದೆ ಅಲ್ಲಿ ಸೊ ಆ ವಿಷಯದಲ್ಲಿ ಜಗದೀಶ್ ಗೌಡ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿ ಈ ವರ್ಷದಲ್ಲಿ ಒಂದು ದೊಡ್ಡ ಹಿಟ್ ಹಿಟ್ಟಾಗೇ ಮಾಡೋದಕ್ಕೆ ಆ್ಯಕ್ಚುಲಿ ತಾವು ಮಾತಾಡಿದ್ರಿ ನಾವೆಲ್ಲ ನಿಮ್ಮನ್ನು ಫಾಲೋ ಮಾಡ್ಕೊಂಡು ಬಂದಿರೋಲ್ವ ಸರ್ ನೀವು ಯಾವಾಗ ಡೈರೆಕ್ಷನ್ ಬಂದ ಸಿನಿಮಾ ನಾವು ಕಾಯ್ತಾ ಇತ್ತು ಇವತ್ತು ಕೂಡ ನಿಮ್ಮ ಸಿನ್ಮಾ ನಾವು ಒಬ್ಬ ಒಬ್ಬ ಲರ್ನಿಂಗ್ ಡೈರೆಕ್ಟರ್ ಆಗಿ ಹೋಗಿ ಸಿನಿಮಾ ನೋಡೋಕೆ ನಾನು ಕಾಯ್ತಾ ಇದ್ದೀನಿ ಒಂದು ಅಭಿಮಾನಿಯಾಗಿ ಕೂಡ ಕಾಯ್ತಾ ಇದ್ದೀನಿ ಹಂಡ್ರೆಡ್ ಪರ್ಸೆಂಟ್ ನೋ ಡೌಟ್ ಈ ಸಿನಿಮಾ ಈ ವರ್ಷದ ಕೊನೆಗೆ ಬಂದ್ರು ಸುಮಾರು ವರ್ಷ ಜ್ಞಾಪಕದಲ್ಲಿರುವಂಥ ಒಂದು ಸಿನಿಮಾ ಆಗುತ್ತೆ ಅದಕ್ಕೂ ಇನ್ನೊಂದು ನಾನು ಕೇಳ್ತಿದ್ದೆ ಆವಾಗ ಸರ್ ಡೈರೆಕ್ಷನ್ ಮಾಡಿ ಸರ್ ಜ್ಞಾಪಕ ಇದೆಯಾ ಸರ್ ಡೈರೆಕ್ಷನ್ ಮಾಡಿ ಸರ್ ಡೈರೆಕ್ಷನ್ ಮಾಡಿ ಸರ್ ಅಂತ ಸೊ ಅವ್ರೆ ಬಿಸಿ ಇರೋರು ಮೋಸ್ಟ್ಲಿ ಅವ್ರು ಮಾಡ್ದಾಗ ಕರೀತಾರೆ ಅನ್ಕೊಂಡ್ರೆ ಶ್ರೀಕಾಂತ್ ತುಂಬಾ ಆಸೆ ಇತ್ತು ಹೆಂಗು ಸರ್ಗಾ ಮಾಡಿದ್ರು ಮೆತ್ರಿಕೊಂಡೋಗ್ಬಿಡಿತಾರೇನೋ ಸರ್ ನಮ್ಮ ವರ್ಕ್ ಸರ್ ಅಂತ ಅದು ಮಾಡ್ಲಿಲ್ಲ ನಾನೀಗ ನಾನೀಗಂತೂ ಹೇಳಿದ್ದೆ ಸರ್ ಹೇಳಿ ಮಾಡಿದಾಗ ಅಂತ ಆದ್ರೆ ನಾನು ಲೈಫ್ ಟೈಮ್ ಡೈರೆಕ್ಷನ್ ಮಾಡಿದ್ದೇನೆ ಯಾವುದು ಅಂತ ಅದು ಸೊ ನಿಮ್ ಡೈರೆಕ್ಷನ್ ಸದಾ ಇರ್ತೀನಿ ನಾನು ಆ ವಿಷಯದಲ್ಲಿ ಹಂಗಾಗಿ ಬರುವಂತ ಯಾರೇ ನಿರ್ದೇಶಕರಾಗಲಿ ನೀವೊಂದು ನಾನು ಅವತ್ತು ಹೇಳಿದ್ದೆ ಇವ್ರಿಗೆ ಗಾಡ್ ಫಾದರ್ ಟು ದ ಕನ್ನಡ ಇಂಡಸ್ಟ್ರಿ ಆಸ್ ಎ ಡೈರೆಕ್ಟರ್ ಅಂತ ನಾವೆಲ್ಲ ಬಂದರೆ ನಿಮ್ಮ ಶಿಷ್ಯರಾಗಲಿ ನಿಮ್ಮ ದಾರಿನ ಹುಡುಕುವಾಗ ಸೊ ಹಂಗಾಗಿ ಯಾವತ್ತಿದ್ರು ನಿಮ್ಮ ಡೈರೆಕ್ಷನ್ಗೆ ನಾವು ಕೂಡ ಒಬ್ಬ ಅಭಿಮಾನಿಯಾಗಿ ಕಾಯ್ತಾ ಇರ್ತೀನಿ ಒಳ್ಳೇದಾಗಲಿ ಒಳ್ಳೇದಾಗತ್ತೆ ಕೊಡ್ರಿ ಸರ್ ವೇಣು ಸರ್ ಶ್ರೀಕಾಂತ್ ಸರ್ ಶಿವಣ್ಣ ಯಾವಾಗಲೂ ಒಂದು ಫಂಕ್ಷನಲ್ಲಿ ಹೇಳಿದರು ಶ್ರೀ ಆಗಿ ಬಿಡಮ್ಮ ಚೆನ್ನಾಗಿ ಗೊತ್ತು ಏನಿಲ್ಲ ಅಂದರೆ ಹೋಗೋದಲ್ಲ ಏನಿದ್ದರೆ ಮಾತ್ರ ಹೋಗೋದು ಅಂತ ಶ್ರೀಕಾಂತ್ ಶ್ರೀಕಾಂತ್ ಇದಾರೆ ಅಂತ ಏನೋ ಒಂದು ಒಂದು ಬೇರೆ ಲೆಕ್ಕಾಚಾರಣೆ ಆಗುತ್ತೆ ಒಳ್ಳೇದಾಗತ್ತೆ ಕೂಡ ಒಳ್ಳೆ ಮನಸ್ಸು ನಾಗಿ ಪುನೀತ್ ಎಲ್ಲ ಸಿಕ್ಕಾಪಟ್ಟೆ ವರ್ಕ್ ಮಾಡ್ತಾ ಇದಾರೆ ಉಪಿಸರ್ನ ಆ ಅವರ ಆಲೋಚನೆಗಳು ತಕ್ಕನಾಗಿ ನೀವು ಸಪೋರ್ಟ್ ಮಾಡಿ ಇವತ್ತು ಎಲ್ಲರೂ ದೊಡ್ಡ ವಿಷಯದಲ್ಲಿ ನಿಂತಿದ್ದಾರೆ ಈ ಸಿನಿಮಾ ಖಂಡಿತವಾಗ್ಲು ಸುಮಾರು ವರ್ಷ ನಾಪಕ ಇಟ್ಕೊಳ್ಳುವಂತ ಒಂದು ಅದ್ಭುತವಾದ